ನೋಡಿ, ಸೌಂಡ್ ಬರ್ತಾ ಇದೆಯಲ್ಲ ನೋಡಿ ಒಳಗಡೆ. ಫ್ರೆಂಡ್ಸ್, ಸ್ಕೂಲಿಂದ ಫೋನ್ ಬಂದಿತ್ತು. ಮಗುಗೆ ಏನಾಗೈತೆ ಅಂತಲೇ ಗೊತ್ತಿಲ್ಲ. ಚಿಕ್ಕವಳಿಗೆ ಜ್ವರ ಇತ್ತು, ವಾಸಿ ಆಗಿತ್ತು ಅಂತ ಇವತ್ತು. ಅಲ್ಲ ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಂದರೆ ಇವತ್ತು ಒಂದು ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅಂತ. ಏನು ಗೊತ್ತಾ, ಮಂಗಳೂರು ಬೋಂಡ ಅಂತಾರೆ, ನಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಕೆಲವರು ಬಜ್ಜಿ ಅಂತಾರೆ, ಅಕ್ಕಿ ಬೋಂಡ ಅಂದ್ಕೊಳ್ರಿ. ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಸಾರಿ ಏನೂ ಟ್ರೈ ಮಾಡಿಲ್ಲ, ಆದರೆ ತಿಂದಿದ್ದೀನಿ, ಟೇಸ್ಟ್ ಮಾಡಿದ್ದೀನಿ, ತಿಂದಿದ್ದೀನಿ. ಆದರೆ ನಮ್ಮ ಮನೇಲಿ ಒಂದು ಸರಿನೂ ಮಾಡಿಲ್ಲ. ಆದರೆ ಇವತ್ತು ಮಾಡೋಣ ಅಂದ್ಬಿಟ್ಟು ಮಕ್ಕಳು ಕೇಳಿದ್ರು ಈ ಥರ ಮಾಡು ನೀನು ಅಂತ. ಅದಕ್ಕೆ ಇದು ಅಕ್ಕಿ ರಾತ್ರಿನೇ ನೆನೆಸಿಕ್ಕಿದೆ, ಓವರ್ ನೈಟು. ಇವಾಗ ರುಬ್ಕೋಬೇಕು ನೋಡಿ. 2 ಲೋಟ ನೆನೆಸಿಕ್ಕಿದ್ದೆ. ಮತ್ತು ಫ್ರೆಂಡ್ಸ್, ಇದು ಫಸ್ಟು ಆಲೂಗಡ್ಡೆ ಬೇಯಿಸಿ ಇಟ್ಕೋಬೇಕು. ಆಲೂಗಡ್ಡೆ ಬೇಕು ಇದಕ್ಕೆ. ನಿಮಗೂ ಗೊತ್ತಿರುತ್ತೆ ಏನೋ ಗೊತ್ತಿಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ, ತುಂಬ ಜನಕ್ಕೆ. ನನಗಂತೂ ಗೊತ್ತಿರಲಿಲ್ಲ. ಅದಕ್ಕೆ ನೋಡಿ ಆಲೂಗಡ್ಡೆ ಬೇಯಿಸಿಕೊಂಡಿದ್ದೀನಿ. ಇವಾಗ ಅಕ್ಕಿನ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಕ್ಕೆ ರುಬ್ಕೋಬೇಕು. ಫ್ರೆಂಡ್ಸ್, ನೀರು ಹಾಕ್ಕೊಂಡಿರೋ, ಜಾಸ್ತಿ ನೀರು ಹಾಕ್ತೀರ ರುಬ್ರಿ. ಇದು ಬೋಂಡ ಥರ ಎಣ್ಣೆಯಲ್ಲಿ ಬಿಡಬೇಕು. ರುಬ್ಕೊತಾ ಇದ್ದೀನಿ. ಇದು ರುಬ್ಬಿದ ಮೇಲೆ ಆಲೂಗಡ್ಡೆ ಆಮೇಲೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ರುಬ್ಕೊಂಡಿದ್ದೀನಿ. ಥರ ನೈಸಾಗಿ ರುಬ್ಕೊಂಡಿದ್ದೀನಿ. ನೈಸಾಗಿ ರುಬ್ಕೊಂಡು ಇವಾಗ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಅದು ಒಂದು ಬೌಲ್ಗೆ ಹಾಕ್ಕೊಂಡು ಇವಾಗ ಆಲೂಗಡ್ಡೆನ ಇದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಬೇಯಿಸಿ ಆರಿಸಿ ಇಟ್ಕೊಂಡಿದ್ದೀನಿ. ಕೆಲವರು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ತಾರೆ. ನಾನು ಕಟ್ ಮಾಡಿ ಹಾಕಿದ್ರೆ ಮಕ್ಕಳು ಬಾಯಿಗೆ ಸಿಗುತ್ತೆ ಅಂದ್ಬಿಟ್ಟು ಹಂಗೆ ಹಾಕ್ತಾಯಿದ್ದೀನಿ ಮಿಕ್ಸಿಗೆ. ಆಮೇಲೆ ಜೀರಿಗೆ, ಸ್ವಲ್ಪ ಜೀರಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಶುಂಠಿ ಹಾಕ್ತಾರೆ ಫ್ರೆಂಡ್ಸ್. ಶುಂಠಿ ನಾನು ಹಾಕಲ್ಲ, ಮಕ್ಕಳಿಗೆ ಇಷ್ಟ ಆಗಲ್ಲ ಅಂತ. ನೋಡಿ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಮತ್ತು ಉಪ್ಪು ಹಾಕಿದ್ರೆ ಸಾಕು. ಬೇಕು ಅಂದರೆ ನೀವು ಶುಂಠಿ ಎಲ್ಲ ತುರಿದು ಹಾಕ್ಕೋಬೋದು. ನನಗೆ ಶುಂಠಿ ಮಕ್ಕಳು ಇಷ್ಟ ಆಗಲ್ಲ ಅಂದ್ಬಿಟ್ಟು ಶುಂಠಿ ಹಾಕ್ತಾಯಿಲ್ಲ. ನೋಡಿ, ಕಲ್ಲುಪ್ಪು ಹಾಕ್ಕೊಂಡು ರುಬ್ಕೊಂಡ್ರೆ, ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಬೇಡಿ. ನೀರು ಹಾಕಿದ್ರೆ ಮತ್ತೆ ಪಾಯಸ ಆಗಿಬಿಡುತ್ತೆ, ಆಮೇಲೆ ಬೋಂಡ ಬರಲ್ಲ.
ಇದನ್ನು ರುಬ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋದು ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ರುಬ್ಕೊಂಡಿದ್ದೀನಿ. ಇವಾಗ ಇದೇ ಬೌಲ್ಗೆ ಇದನ್ನೆಲ್ಲ ಹಾಕ್ಕೊಂಡು ಫುಲ್ಲು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡೋಣ ನೋಡಿ. ಗ್ರೀನ್ ಗ್ರೀನ್ ಆಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು, ಹಾಕ್ತೀನಿ. ಸ್ವಲ್ಪ ಗಟ್ಟಿ ಇದ್ದಿದ್ರೆ ಚೆನ್ನಾಗಿರೋದು. ನೋಡೋಣ ಹೆಂಗೆ ಬರುತ್ತೆ. ಫ್ರೆಂಡ್ಸ್ ನೋಡಿ, ಆಲೂಗಡ್ಡೆ ಅಕ್ಕಿ ಹಿಟ್ಟು ಚೆನ್ನಾಗಿ ಮಿಕ್ಸಾಗಿ ಮಾಡೋ ಥರ ಎರಡು ಮಿಕ್ಸ್ ಆಗಬೇಕು ಚೆನ್ನಾಗಿ. ನೀವು ಸೋಡಾ ಬೇಕು ಅಂದರೆ ಹಾಕ್ಕೋಬೋದು, ನಾನು ಸೋಡಾ ಹಾಕಿಲ್ಲ. ನಂಗೆ ಗೊತ್ತಿದ್ದಂಗೆ ದೋಸೆನೂ ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡ್ತೀನಿ, ದೋಸೆನೂ ಟ್ರೈ ಮಾಡ್ತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ಫ್ರೆಂಡ್ಸ್, ಇದು ಸ್ವಲ್ಪ ನೆನೆಲಿ. ನಾನು ಇವಾಗ ಚಟ್ನಿ ಮಾಡ್ಕೊಂಬಿಡ್ತೀನಿ. ಚಟ್ನಿ ಮಾಡೋದು ಎಲ್ಲರಿಗೂ ಗೊತ್ತೇ ಇರುತ್ತೆ, ಮತ್ತು ಗೊತ್ತಿರುತ್ತೆ, ನಾನು ಶೇರ್ ಮಾಡೋಕ್ಕೂ ಆಗಲ್ಲ, ಕೈಯಲ್ಲಿ ಇಟ್ಕೊಂಡಿರ್ಬೇಕು ಫೋನ್ನ. ಇವಾಗ ಚಟ್ನಿ ಮಾಡಿಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್, ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಚಟ್ನಿ ಎಲ್ಲ ರೆಡಿ ಮಾಡಿದೆ. ಇವಾಗ ಇದು ನೆಂದೈತೆ, ಹಿಟ್ಟನ್ನು ನೆಂದೈತೆ, ಎಣ್ಣೆನೂ ಕಾಯಕ್ಕಿಕ್ಕಿದೆ, ಎಣ್ಣೆನೂ ಕಾದಿದೆ. ಇವಾಗ ಇದನ್ನ ಹಾಕೋದು ತೋರಿಸ್ತೀನಿ. ವಾವ್, ಸೂಪರಾಗಿ ಬರ್ತೈತೆ. ಇದರಲ್ಲಿ ದೋಸೆನೂ ಹಾಕ್ಬೋದು ಫ್ರೆಂಡ್ಸ್. ನಾನೇನೋ ಹೆಂಗೆ ಬರುತ್ತೆ ಅಂದ್ಕೊಂಡೆ, ಸಖತ್ತಾಗಿ ಬರ್ತೈತೆ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗಂತೂ ಇದು ನೋಡ್ತಾನೆ ಇರ್ತಾಳೆ, ಅಂದರೆ ವಿಡಿಯೋದಲ್ಲಿ ಮಾಡು ಮಾಡು ಅಂತ. ಶಾರ್ಟ್ ವಿಡಿಯೋನೂ ಬರ್ತಾನೆ ಇರುತ್ತೆ. ಇದು ತುಂಬ ಚೆನ್ನಾಗಿ ಬರ್ತೈತೆ. ಇದೆಲ್ಲ ಹಾಕ್ಬಿಟ್ಟು ತೋರಿಸ್ತೀನಿ ಹೆಂಗೆ ಬಂದಿರುತ್ತೆ, ಕ್ರಿಸ್ಪಿಯಾಗಿ ಬಂದಿರುತ್ತಾ ಸಾಫ್ಟಾಗಿ ಬಂದಿರುತ್ತಾ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಹಾಕಿದ್ದೀನಿ ನೋಡಿ, ಸೌಂಡ್ ಬರ್ತಾ ಇದೆಯಲ್ಲ ನೋಡಿ. ಒಳಗಡೆ ಮೇಲೆ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ, ನಿಜ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ತಿಂದು ನೋಡಿಲ್ಲ, ನಿಮಗೋಸ್ಕರ ತಿಂದು ಟೇಸ್ಟ್ ಹೇಳ್ತೀನಿ. ಸೂಪರ್ ಇದೆ ಫ್ರೆಂಡ್ಸ್, ಒಂದ್ಸರಿ ಟ್ರೈ ಮಾಡಿ. ಸೋಡಾ ಬೇಡ, ಏನು ಬೇಡ, ಸೋಡಾ ಹಾಕಿಲ್ಲ, ಏನಿಲ್ಲ. ಉಬ್ಬಾಗಿ ಎಷ್ಟು ಚೆನ್ನಾಗಿ, ಸೋಡಾ ಬೇಡ. ನಾನು ಉದ್ದಿನಬೇಳೆ ನೆನೆಸ್ಬಿಟ್ಟು ರುಬ್ಬಿಬಿಟ್ಟು ಹಾಕಿದರೆ ಇನ್ನೂ ಚೆನ್ನಾಗಿ ಬಂದಿರೋದು ಅಂದ್ಕೊಂಡೆ. ಆದರೆ ಉದ್ದಿನಬೇಳೆ ಬೇಡ, ಸೋಡಾ ಬೇಡ, ಹುಳಿ ಬರೋದು ಬೇಡ. ರಾತ್ರಿ ಅಕ್ಕಿ ನೆನೆಸಿ ಆಲೂಗಡ್ಡೆ ಬೇಯಿಸಿ ರುಬ್ಬಾಕಿ, ವಾವ್, ಸೂಪರಾಗಿ ಬಂದಿದೆ. ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಒಂದ್ಸರಿ ಟ್ರೈ ಮಾಡಿ. ಎಷ್ಟು ಚೆನ್ನಾಗಿ ಅಂದರೆ ಟೇಸ್ಟೂ ಅಷ್ಟೇ ಅಷ್ಟೇ ಸೂಪರಾಗಿದೆ. ಆಲೂಗಡ್ಡೆ ಹಸಿಮೆಣ್ಸಿನ್ಕಾಯಿ ರುಬ್ಬಾಕಿರೋದಕ್ಕೆ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡೋದಕ್ಕಿಂತ ಹಿಂಗೆ ರುಬ್ಬಾಕಿದ್ರೇ ಚೆನ್ನಾಗಿರುತ್ತೆ. ಯಾಕಂದರೆ ಮಕ್ಳಿಗೂ ಬಾಯಿಗೆ ಸಿಗಲ್ಲ, ಈಸಿ ಆಗುತ್ತೆ, ಟೇಸ್ಟು ಚೆನ್ನಾಗೈತೆ. ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ಸೂಪರಾಗಿ ಬಂದಿದೆ. ಸೂಪರ್ ಅಂದರೆ ಸೂಪರಾಗಿ ಬಂದಿದೆ. ನನಗೆ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ಈ ಥರ ಮಾಡೋದು ಟ್ರೈ ಮಾಡಿದ್ದೀನಿ, ಸೂಪರಾಗಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಳಗಡೆ ಸಾಫ್ಟಾಗಿ, ಅಯ್ಯೋ ಮೇಲೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ಏನೆಲ್ಲ ನಡೀತೆ ಶೇರ್ ಮಾಡ್ಕೊತೀನಿ. ಇವಾಗ ಮಕ್ಳಿಗೆ ಟೈಮ್ ಆಯಿತು, ಮಕ್ಳಿಗೆ ರೆಡಿ ಮಾಡಬೇಕು. ಚಿನಿ ಹೋಗಿ ಬಂಗಾರಿ, ಟೈಮ್ ಆಯಿತು, ಹೋಗು. ಬಾಕ್ಸ್ಗೆ ಎಲ್ಲ ಹಾಕ್ಬೇಕಲ್ಲ ಅದು. ಅವಳು ಚಿಕ್ಕವಳು ಕೇಳಿದ್ಲು ಅಂತ ನಮಗೋಸ್ಕರನೇ ಮಾಡಿದೆ, ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಮತ್ತೆ ರೆಡಿ ಮಾಡಿಬಿಟ್ಟು ಮಕ್ಕಳನ್ನೆಲ್ಲ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಗುರುವಾರ ಬೇರೆ, ರಾಯರ ಪೂಜೆ ಬೇರೆ ಇದೆ, ಮನೆಗೆ ಕ್ಲೀನ್ ಮಾಡಬೇಕು. ಆಚೆ ಫಸ್ಟೇ ಗುಡಿಸಿ ರಂಗೋಲಿ ಹಾಕಿದೆ ಎದ್ದಿದ ತಕ್ಷಣ. ಓಕೆ ಫ್ರೆಂಡ್ಸ್, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹಲೋ ಫ್ರೆಂಡ್ಸ್, ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ನಂದು ಇವತ್ತು ಗುರುವಾರ ಪೂಜೆ ಎಲ್ಲ ಆಯಿತು. ಇನ್ನೂ ತಿಂದಿಲ್ಲ, ತಿನ್ನಬೇಕು. ಅಷ್ಟೊತ್ತಿಗೆ ಅಡುಗೆ ಮಾಡೋಣ ಅಂತ ರಸಮ್ಗೆ ಇಕ್ಕಿದ್ದೀನಿ. ಟೊಮೆಟೊ ರಸಮ್ ಮಾಡೋಣ ಅಂದ್ಬಿಟ್ಟು. ಗುರುವಾರ ಪೂಜೆ ಎಲ್ಲ ಆಯಿತು. ಫ್ರೆಂಡ್ಸ್, ಬೆಳಗ್ಗೆ ಶೇರ್ ಮಾಡ್ಕೊಂಡಿದ್ದು ಬಜ್ಜಿ ಬೋಂಡ ಎಲ್ಲ ನಿಮ್ಗೆ ಯಾವ ಹೆಸ್ರು ಬರುತ್ತೋ, ಯಾವ ಹೆಸ್ರು ಬೇಕೋ ಅದ್ರಲ್ಲಿ ಕರ್ಕೊಳ್ಳಿ. ಇವಾಗ ಅದರಲ್ಲೇ ದೋಸೆ ಹಾಕ್ತಾಯಿದ್ದೀನಿ. ದೋಸೆನೂ ಅಷ್ಟೇ ನೋಡಿ, ದೋಸೆಗೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇದು ಹೆಂಗಿದೆ ಗೊತ್ತಾ? ಸಾಫ್ಟಾಗಿದೆ, ತೋರಿಸ್ತೀನಿ.
ನೋಡಿ, ಇಷ್ಟು ಸಾಫ್ಟಾಗಿದೆ ದೋಸೆ ಕೂಡ, ತುಂಬ ಚೆನ್ನಾಗಿ ಬಂದಿದೆ. ಹುಳಿ ಬರಬೇಕು ಅನ್ನೋಂಗಿಲ್ಲ, ನೆನೆಸಂಗಿಲ್ಲ, ಏನಿಲ್ಲ. ತುಂಬಾ ಇಷ್ಟ ಆಯಿತು ಮಕ್ಳಿಗಂತೂ, ತುಂಬ ಇಷ್ಟ ಆಯಿತು. ಆದರೆ ಆಯಿಲ್ ಐಟಮ್ ಅನ್ನೋದಷ್ಟೇ, ದೋಸೆ ಹಾಕ್ಕೊಟ್ರೆ ಮಾತ್ರ ಒಳ್ಳೆಯದು. ಇದು ಮಾತ್ರ ಕ್ರಿಸ್ಪಿ ಮಾತ್ರ ಚೆನ್ನಾಗಿದೆ. ಒಳಗಡೆ ಸಾಫ್ಟು, ಆಚೆ ಕ್ರಿಸ್ಪಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ನಾಷ್ಟ ತಿಂದ್ಬಿಟ್ಟು ರಸಂ ಮಾಡಬೇಕು. ಪಕ್ಕದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸೌಂಡ್ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೋಗಬೇಕು. ಇನ್ನೊಂದು ರೆಸಿಪಿ ನೋಡಿದ್ದೀನಿ, ಸಡನ್ನಾಗಿ ನೋಡಿದೆ, ಅದನ್ನ ರೆಸಿಪಿ ಮಾಡಲೇಬೇಕು. ಅವರೊಂಥರ ಮಾಡಿದ್ದಾರೆ, ನಾನೊಂಥರ ಡಿಫ್ರೆಂಟಾಗಿ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಮ್ಮ ಮನೇಲಿ ಹಾಗಲಕಾಯಿ ತಿಂತಾ ಇರಲಿಲ್ಲ, ಆದರೆ ಗೊಜ್ಜು ಇಷ್ಟ, ತುಂಬ ಇಷ್ಟ ಆಯಿತು. ಗೊಜ್ಜು ತಿನ್ನೋದು ರೂಢಿ ಆಯಿತು. ಇವಾಗ ಅದರಲ್ಲಿ ಚಟ್ನಿ ಪೌಡ್ರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗುತ್ತೆ ನಮ್ಮ ದೊಡ್ಡವಳಿಗಂತೂ, ಏನನ್ನ ಮಾಡಲಿ ಇಷ್ಟ ಆಗುತ್ತೆ. ಚಿಕ್ಕವಳಿಗೆ ಚಟ್ನಿ ಪೌಡ್ರು ಇಂಥವೆಲ್ಲ ಇಷ್ಟ ಆಗಲ್ಲ. ಓಕೆ ಫ್ರೆಂಡ್ಸ್, ತಿಂದ್ಬಿಟ್ಟು ನೋಡು, ದೋಸೆನೂ ಅಷ್ಟೇ ಎಷ್ಟು ಸೂಪರಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅನ್ನ ರಸ ಎಲ್ಲ ರೆಡಿ ಆಯಿತು. ಘಮ ಘಮ ಅಂತ ಐತೆ. ಇವತ್ತು ರಸಂ ಪೌಡ್ರ್ ಸ್ವಲ್ಪ ಹಾಕಿದ್ದೀನಿ. ಅನ್ನನೂ ರೆಡಿ ಆಯಿತು, ಎಲ್ಲ ಕೆಲಸ ಆಯಿತು ಆಲ್ಮೋಸ್ಟು. ಇನ್ನು ಮಕ್ಕಳು ಬಂದ್ರೇ ತರಕಾರಿ ತರಕ್ಕೆ ಹೋಗಬೇಕು. ತರಕಾರಿ ತಗೊಬಂದ್ಬಿಟ್ಟು ಅಡುಗೆ ಮಾಡೋಣ ಅಂದ್ಕೊಂಡೆ. ಯಾಕೋ ಗೊತ್ತಿಲ್ಲ, ರಸಂ ಮಾಡೋಣ ಅಂದ್ಕೊಂಡೆ. ಎಲ್ಲರಿಗೂ ನೆಗಡಿ, ಗಂಟ್ಲು ಒಂಥರ ಇದೆ, ರಸಂ ಮಾಡಿಬಿಟ್ಟೆ. ಆದರೆ ನಾಳೆಗೆ ಮಾತ್ರ ತರಕಾರಿ ತಗೊಬರಲೇಬೇಕು. ಸಾಯಂಕಾಲ ಹೋಗಿ ತಗೊಬರ್ತೀನಿ. ಫ್ರೆಂಡ್ಸ್, ಸ್ಕೂಲಿಂದ ಫೋನ್ ಬಂದಿತ್ತು. ಮಗುಗೆ ಏನಾಗೈತೆ ಅಂತಲೇ ಗೊತ್ತಿಲ್ಲ. ಚಿಕ್ಕವಳಿಗೆ ಜ್ವರ ಇತ್ತು, ವಾಸಿ ಆಗಿತ್ತು ಅಂತ ಇವತ್ತು ಕಳಿಸ್ದೆ. ಆದರೆ ಸ್ಕೂಲಿಂದ ಫೋನ್ ಮಾಡವ್ರೆ, ಮಲ್ಕೊಂಬಿಟ್ಟವಳೆ, ಬಂದು ಕರ್ಕೊಂಡೋಗಿ ಅಂತ. ಅದೇನೋ ಒಂಥರ ಬೆಳಗ್ಗೆಯಿಂದ ಅಂದ್ಕೊತಾ ಇದ್ದೆ, ಏನೋ ಕೆಟ್ಟದ್ದ ಕೆಟ್ಟದ್ದ ಅಂತಲ್ಲ, ಬಲ್ಗನ್ ನೋಡ್ಕೊತಾ ಇತ್ತು. ಏನಾನ ಆಗ್ಬೋದಾ, ಏನಾನ ಆಗ್ಬೋದಾ, ಏನಾನ ಆಗ್ಬೋದಾ, ಒಳ್ಳೇದಾಗುತ್ತಾ ಕೆಟ್ಟದ್ದಾಗುತ್ತಾ ಅಂತ. ಅಂದರೆ ಒಳ್ಳೇದೇ, ಅಂದರೆ ಜ್ವರ ಐತೆ ಅಷ್ಟೇ, ಮಲ್ಕೊಂಡಿದ್ದಾಳಂತೆ. ನೋಡೋಣ, ಹೋಗಿ ಕರ್ಕೊ ಬರ್ತೀನಿ.
ಏನಾಗಿದೆ ಏನೋ ಗೊತ್ತಿಲ್ಲ ಮಗುಗೆ, ಭಯ ಅನಿಸುತ್ತೆ. ಕಳಿಸ್ಬಾರ್ದಿತ್ತು ಅಂದ್ಕೊಂಡೆ, ಮತ್ತೆ ಹೋಮ್ವರ್ಕು ನೋಟ್ಸ್ ಎಲ್ಲ ಕೊಡ್ತಾರೆ, ಜಾಸ್ತಿ ಆಗಿಬಿಡುತ್ತೆ ಬರೆಯೋದು, ಅದಕ್ಕೋಸ್ಕರ ಕಳಿಸ್ದೆ. ನೋಡೋಣ ಏನು ಮಾಡ್ತಾವಳು. ಬನ್ನಿ ಫ್ರೆಂಡ್ಸ್, ಹೋಗಿ ಕರ್ಕೊಬರ್ಬೇಕು. ಪಕ್ಕದಲ್ಲಿ ಸೌಂಡ್ ಕೆಲಸ ಮಾಡ್ತಾ ಇದ್ದಾರೆ. ಏನು ಮಾಡ್ತಾರೋ ನಾನು ಅಂದ್ಕೊಂಡೆ, ಫೋನ್ ಮಾಡ್ತಾರೆ, ಸ್ಕೂಲಿಂದ ಫೋನ್ ಮಾಡ್ತಾರೆ ಅಂತ. ಫೋನ್ ಬಂತು. ಹೋಗೋಣ ಬನ್ನಿ, ಕರ್ಕೊಂಬರ್ತೀನಿ. ಹೆಂಗಿದ್ದಾಳೆ ಏನೋ. ಫ್ರೆಂಡ್ಸ್, ಮಗುನ ಹೋಗಿ ಕರ್ಕೊಬಂದೆ. ಏನು ಗೊತ್ತಾ, ಸುಸ್ತಾಗಿ ಮಲ್ಕೊಂಬಿಟ್ಟಿದ್ದಾಳೆ, ಇನ್ನೇನೂ ಇಲ್ಲ. ಜ್ವರ ಬಂದೈತೆ, ಜ್ವರ ಏನಿಲ್ಲ, ಅದೇನಂತನೂ ಗೊತ್ತಿಲ್ಲ, ಬಿಟ್ಟು ಬಿಟ್ಟು ಬರ್ತಾ ಇದೆ. ಸಾಯಂಕಾಲ ಹೋಗೋಣ ಅಂದ್ಕೊಂಡಿದ್ದೀನಿ ಮತ್ತೆ ಹಾಸ್ಪಿಟ್ಲಿಗೆ. ನನಗೆ ಭಯನೇ ಇತ್ಕೊಂಬಿಟ್ಟಿತ್ತು ಸ್ಕೂಲ್ಗೆ. ಏನು ಯಾವ ಮ್ಯಾಮ್ ಹೇಳಿದ್ರು ಮನೆಗೆ ಹೋಗು ಅಂತ? ಈ ಸುಸ್ತಾಗಿ ಯಾರು ಮಲ್ಕೊಂಡಿದ್ದು ಹೇಳಿದ್ದು?
ನಾನು ಫಸ್ಟು ಇದು ತಿನ್ನೋಕ್ಕಾಗಲ್ಲ ಅಂತ ನಾವು ಹರ್ಷನ್ ನಾನು ಕರಿಯಂದೆ.
ಯಾರನ್ನ ಕರಿ?
ಅಣ್ಣ ಕರೆದಾಯ್ತು ಇಲ್ಲ ಗೊತ್ತಿಲ್ಲ. ಆ ಭುವನ ಬಂದ್ಲು.
ಹಾಂ ಹ್ಞೂ ಹ್ಞೂ
ಬಂದು ಜ್ವರ ಆಯ್ತಾ ಅನ್ಲೋಳು ಚೇತನ.
ಹ್ಞೂ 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 ಹ್ಞೂ
ಆಮೇಲೆ ಜ್ವರ ಎಲ್ಲ ಏನಿಲ್ಲ ಅಂತ ಬಿಟ್ಬಿಟ್ಲ ಭುವನ.
ಯಾರು? ಹಾಂ.
ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮ್ಯಾಮ್ ಕೇಳಿದ್ಲು ಭುವನ.
ಹ್ಞೂ. ಏನಂತ?
ಆಮೇಲೆ ಜ್ವರ ಐತೆ ಅಂತ.
ಹ್ಞೂ ಹ್ಞೂ
ಆಮೇಲೆ ಮ್ಯಾಮ್ ಹೇಳಿದ್ರು ಒಂದ್ಕಿತ ನೋಡೋಗು ಅಂತ.
ಹ್ಞೂ
ಆಮೇಲೆ ನೋಡ್ಬಿಟ್ರು, ಆಮೇಲೆ ಕರೆದ್ರು, ಆಮೇಲೆ ಮುಟ್ ನೋಡಿದ್ರು, ಅಷ್ಟೇನಿಲ್ಲ ಅಂದರು.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಇನ್ನೊಂದು ಮ್ಯಾಮ್ ಇದ್ರು.
ಹ್ಞೂ
ಹಾಂ, ಆ ಮ್ಯಾಮ್ ಮುಟ್ ನೋಡಿದ್ರು ಹಿಂಗೆ, ಹಿಂಗೆ ಮುಟ್ ನೋಡಿದ್ರು.
ಹ್ಞೂ
ಆಮೇಲೆ ಜ್ವರ ಐತೆ ಮ್ಯಾಮ್ ಕಲಿಸಿ, ಆಮೇಲೆ ನಮ್ಗೆ ಯಾಕೆ ಅಂತ ಆ ಮ್ಯಾಮ್ ಕಲಿಸ್ಬಿಟ್ರು.
ಹ್ಞೂ. ಇದೇನು ಬಿಸಿ ಬಿಸಿ ಅದು ಎಣ್ಣೆ ಪದಾರ್ಥ ಆವಾಗ ತಿನ್ನಬೇಕು ಅಂದರೆ ಮಾಡ್ತೀನಿ, ಇಲ್ಲ ಅಂದರೆ ಟಿಫನ್ಗೆಲ್ಲ ಹಾಕಲ್ಲ. ನನ್ನ ತಪ್ಪು, ನಾನು ಮಾಡೋ ತಪ್ಪು ಯಾರು ಮಾಡಬೇಡಿ ಫ್ರೆಂಡ್ಸ್. ಅದು ಏನು ಗೊತ್ತಾ, ಇವಳೇ ಇಷ್ಟಪಟ್ಲು ಅಂತ ನಾನು ಟಿಫನ್ಗೆ ಅದು ಏನು ಗೊತ್ತಾ, ದೋಸೆ ಹಾಕ್ಕೊಡ್ತೀನಿ, ಅದು ಬೇಡ ಅಂದೆ. ಅದೇನಾಗೈತೆ, ಬೆಳಗ್ಗೆ ಮಾತ್ರ ತಿಂದರೆ ಬಿಸಿ ಬಿಸಿ ಚಟ್ನಿಯಲ್ಲಿ, ಆದರೆ ಮಧ್ಯಾಹ್ನ ಏನಾಗೈತೆ ಗೊತ್ತಾ, ಅದು ಹಾರೋಗೈತೆ, ಎಣ್ಣೆ ಬಿಟ್ಕೊಂಬಿಟ್ಟಿದೆ ಟಿಫನ್ ಬಾಕ್ಸಲ್ಲಿ. ತಿನ್ನೋಕ್ಕಾಗಿಲ್ಲ, ಅದು ಸುಸ್ತಾಗ್ಬಿಟ್ಟೈತೆ. ಊಟ ಅದನ್ನು ತಿನ್ನೋಕ್ಕಾಗಿಲ್ಲ ಅಂತ ಇವಾಗ ಸುಸ್ತಾಗ್ಬಿಟ್ಟಿದೆ. ಜ್ವರ ಏನು ಕಡಿಮೆ ಆಗಿದೆ, ಜ್ವರ ಕಡಿಮೆ ಆಗಿದೆ, ಜ್ವರ ಇದೆ ಆದರೆ ಲೈಟಾಗಿದೆ, ಆದರೆ ಕಡಿಮೆ ಆಗಿದೆ. ಆದರೆ ಆಯಿಲ್ ಐಟಮ್ ಮಾತ್ರ ಇನ್ಮೇಲೆ ಹಾಕಲ್ಲ ಟಿಫನ್ ಬಾಕ್ಸ್ಗೆ. ನಾನು ಮಾಡೋ ತಪ್ಪು ಯಾರು ಮಾಡಬೇಡಿ ಫ್ರೆಂಡ್ಸ್, ಮಕ್ಕಳಿಗೆ ಇಲ್ಲ ಅಂದರೆ ಇದೇ ಥರ ಆಗೋದು.
ಸರಿ ಎದ್ದೇಳು, ಬಿಸಿ ಬಿಸಿ ಅನ್ನ ರಸ ತಿನ್ನೋಣ, ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನ ರಸ ಮಾಡಿದ್ದೀನಿ. ಡ್ರೆಸ್ ಚೇಂಜ್ ಮಾಡು. ಭುವನ ಬೈಕೊಂಡ್ಲಾ? ಭುವನಗೂ ಕೇಳಿದೆ ದೋಸೆ ಹಾಕ್ಕೊಡ್ಲಾ ಚಿನಿ ಅಂತ. ನೀನೇನಂದೆ? ಬೇಡ ನನಗೆ ಅದೇ ಹಾಕು ಅಂದೆ.
ನಂಗೇನು ಗೊತ್ತಿತ್ತು ಹಂಗಾಗುತ್ತಂತ? ನೀವು ತಾನೇ ಗೊತ್ತಿರಬೇಕು ನಿಮಗೆ, ನಮ್ಗೆ ಗೊತ್ತಿರುತ್ತೆ.
ನಾನು ಇದು ಇವತ್ತು ಫಸ್ಟ್ ಟೈಮ್ ಹಾಕಿದೆ ಅದನ್ನು. ಅದು ಬೆಳಗ್ಗೆ ಚೆನ್ನಾಗಿತ್ತು ಮಾಡಿದಾಗ, ಆಮೇಲೆ ಆಮೇಲೆ ಏನಾಗೈತೆ, ಟಿಫನ್ ಬಾಕ್ಸಲ್ಲಿ ಎಣ್ಣೆ ಬಿಟ್ಕೊಂಡೈತೆ. ನಾನು ದೋಸೆ, ಅದೇ ದೋಸೆ ಎರಡು ಹಾಕಿದ್ದಿದ್ರೆ ದೋಸೆ ತಿನ್ನೋಕ್ಕಾಗ್ತಾ ಇತ್ತಾ? ದೋಸೆ ಚೆನ್ನಾಗಿತ್ತು ಸಾಫ್ಟಾಗಿ.
ಏನಿರಲಿಲ್ಲ, ತಿನ್ನಕ್ಕಾಗ್ತಾ ಇರಲಿಲ್ಲ. ಜ್ವರ ಬಂದಿತ್ತಲ್ಲ, ಕಲಿಸ್ತಾ ಇದ್ರು.
ಎದ್ದೇಳ ಮೇಲೆ.
ನೋಡ್ಕೊಂಡು ರೆಡ್ ಕಾಣಿದೆ.
ಸಾಯಂಕಾಲ ಹಾಸ್ಪಿಟ್ಲ್ಗೆ ಹೋಗೋಣ, ಎದ್ದೇಳು. ಇನ್ನೊಂದು ಸರಿ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಬರ್ತೀನಿ. ಅಮ್ಮ, ನನಗಂತೂ ಭಯನೇ, ಏನಾಯ್ತು ಅಂತ ಎತ್ತು ಭಯ ಎತ್ಕೊಂಬಿಟ್ಟಿತ್ತು. ಹಾಂ, ಏನಾಯ್ತು ಅಂತ. ಫೋನ್ ಬಂದರೆ, ಸ್ಕೂಲಿಂದ ಫೋನ್ ಬಂದ್ರೇ ಟೆನ್ಷನ್ ನನಗೆ. ಓಕೆ ಫ್ರೆಂಡ್ಸ್, ಇವಾಗ ಊಟ ಮಾಡಿಬಿಟ್ಟು ಮತ್ತೆ ದೊಡ್ಡವಳು ಬಂದರೆ ಏನು ತಿಂದ್ಲೋ ಇನ್ನು, ಅವಳಂತೂ ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ಕೊತಾಳೆ. ಫ್ರೆಂಡ್ಸ್, ಹಾಸ್ಪಿಟ್ಲಿಗೆ ಹೋಗಿ ಬಂದು ಅವಳನ್ನ ಕರ್ಕೊಂಡು ಮತ್ತೆ ಹೋಗಿ ತರಕಾರಿ ತಗೊಬಂದು ನೆಲೆ ಪಾತ್ರೆ ಎಲ್ಲ ಅದೇ ರಸಮ್ ಅನ್ನ ಐತೆ. ಮಧ್ಯಾಹ್ನ ಕಡಲೆ ಉಸ್ಲಿ ಮಾಡಿದೆ. ಅನ್ನ ಎಲ್ಲ ಹಂಗೆ ಐತೆ. ಎಷ್ಟು ಅನ್ನ ಐತೆ, ಅದು ತಿಂದಮೇಲೆ ಖಾಲಿ ಆದಮೇಲೆ ಮಾಡ್ತೀನಿ. ಹೋಗಿ ತರಕಾರಿ ಎಲ್ಲ ತಗೊಬಂದೆ. ಈರುಳ್ಳಿ ಎಲ್ಲ ಸುತ್ತರಾಮು ಖಾಲಿಯಾಗಿತ್ತು. ತರಕಾರಿ ಹಚ್ಚಿ ಮನೇಲಿ ಪೂಜೆ ಮಾಡಿ ಆಚೆ ದೀಪ ಹಚ್ಚಿ ಕಾರ್ತಿಕ ಮಾಸ ಫ್ರೆಂಡ್ಸ್, ಆಚೆ ದೀಪ ಹಚ್ಚಬೇಕು, ಶಿವನ ಧ್ಯಾನ ಮಾಡಬೇಕು, ಒಳ್ಳೆಯದಾಗುತ್ತೆ. ಇವಾಗ ತರಕಾರಿ ಎಲ್ಲ ಎತ್ತಿ ಫ್ರಿಜ್ಜಲ್ಲಿ ಇಡಬೇಕು. ಕೊತ್ತಂಬರಿ ಸೊಪ್ಪು ಇತ್ತು, ಆದ್ರೇನು ತಗೊಬಂದೆ, ಸಿಕ್ಕಿದಾಗ ತಗೊಬಂದ್ಬಿಡ್ಬೇಕು. ನಾಟಿ ಕೊತ್ತಂಬರಿ ಸೊಪ್ಪೇ ಸಿಕ್ಕಲ್ಲ, ಆದರೆ ಸಿಕ್ಕಿದಾಗ ಕೊತ್ತಂಬರಿ ಸೊಪ್ಪು ತಗೊಬರ್ಬೇಕು. ಅಲ್ಲೇ ಹೋದರೆ ಫ್ರೆಶ್ಶಾಗಿ ಸಿಕ್ಕೋದು, ಇಲ್ಲೆಲ್ಲೂ ಹತ್ರ ಸಿಕ್ಕಲ್ಲ. ಇಲ್ಲ ಎತ್ಕೊಬರೋರ ಹತ್ರ ಆದರೆ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಸಿಗುತ್ತೆ. ಇಲ್ಲಿ ನೋಡಿ, ಸಿರಪ್ಗಳು ಹಾಕಿ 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 ಮತ್ತೆ ಹೋಗಿ ಸಿರಪ್ಗಳು ಬೇರೆ ಡಾಕ್ಟ್ರ್ ಹತ್ರ ತೋರಿಸಿ ಸಿರಪ್ಗಳು ತಗೊಬಂದೆ. ಟೊಮೆಟೊ, ಹಾಗಲಕಾಯಿ ತಗೊಬಂದೆ ಫ್ರೆಂಡ್ಸ್, ಹಾಗಲಕಾಯಿ. ನಾಳೆ ಒಂದು ರೆಸಿಪಿ ಮಾಡ್ತೀನಿ, ಚಟ್ನಿ ಪೌಡ್ರು. ಇನ್ನು ಇದಕ್ಕೇನೇನೋ ಬೇಕಾಗಿರೋದು ತಗೊಬರಬೇಕು, ನಾಳೆ ತಗೊಬರ್ತೀನಿ. ಇವೆಲ್ಲ ಎತ್ಕೊಂಬರೋಷ್ಟೊತ್ತಿಗೆ ಸಾಕಾಗೋಯ್ತು. ಈರುಳ್ಳಿ ಇರಲಿಲ್ಲ, ಈರುಳ್ಳಿ ತಗೊಬಂದೆ. ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ಇವಾಗ ತರಕಾರಿ ಎಲ್ಲ ಫ್ರಿಜ್ಜಲ್ಲಿ ಎತ್ತಿಕ್ಬಿಟ್ಟು ಹೋಗಿ ಮಗಳು, ನನ್ನ ದೊಡ್ಡ ಮಗಳು ಟ್ಯೂಷನ್ಗೆ ಹೋಗೋಳೆ, ಅವಳನ್ನ ಕರ್ಕೊಬರ್ಬೇಕು.